ಮಧುಗಿರಿ ಮೋದಿ, ನಾನು ಮೋದಿ ಭಕ್ತ, ನಾನು ಹಿಂದೂ ಧರ್ಮ ಸಂಘಟನೆ ಮಾಡ್ತೀನಿ, ನಾನು ಒಂದ್ಸರಿ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತೀನಿ, ನಾನೊಂದ್ಸರಿ ಲಾ ಎಲ್ ಎಲ್ ಬಿ ಓದಿದ್ದೀನಿ ಅಂತೀನಿ, ನಾನೊಂದಷ್ಟು ಡಿಗ್ರಿಗಳು ಮಾಡಿದ್ದೀನಿ ಅಂತೀನಿ, ನಾನು ಎಲ್ಲವನ್ನೂ ಮಾಡ್ತೀನಿ ರೀ, ಎಲ್ಲವನ್ನೂ ಮಾಡ್ತೀನಿ, ಯೋಗಿನ ಪ್ರಧಾನಮಂತ್ರಿ ಮಾಡ್ತೀನಿ. ಈ ರೀತಿಯಾಗಿ ಇಡೀ ಹತ್ತು ವರ್ಷಗಳಿಂದ ಮೋದಿಯ ಜಪ ಮಾಡಿಕೊಂಡಿರುವಂತಹ ಮಧುಗಿರಿ ಮೋದಿ ಎಂಬ ವ್ಯಕ್ತಿ ಚಕ್ರವರ್ತಿ ಸೂಲಿಬೆಲೆ ಅವರನ್ನು ಉದ್ದೇಶಿಸಿ ಅವ್ರ ವಿಡಿಯೋದಲ್ಲಿ ಮಾತಾಡಿದ್ದಾರೆ. ಅವ್ರು ಹೇಳ್ತಾರೆ, ಹಿಂದೂ ಧರ್ಮಕ್ಕೋಸ್ಕರವಾಗಿ ನನ್ನ ಜೀವನವನ್ನು ನಾನು ತ್ಯಾಗ ಮಾಡಿದ್ದೇನೆ, ಆದರೆ ಹಿಂದೂ ಧರ್ಮದ ಹೋರಾಟಗಳಲ್ಲಿ ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾತಕ್ಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾನೊಬ್ಬ ದಲಿತ,
ಕಾರಣ ಜಾತಿ, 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 ಜಾತಿ. ನಾನು ಸಹ ಇತಿಹಾಸವನ್ನು ಓದಿದ್ದೇನೆ. ಇತಿಹಾಸದ ಉದ್ದಗಲಕ್ಕೂ ನೋಡಿದ್ರು ದಲಿತರು ಧರ್ಮದ ಪರ ನಿಂತಾಗ, ರಾಷ್ಟ್ರದ ಪರ ನಿಂತಾಗ ಆ ಸುದ್ದಿ ಆಗಲ್ಲ. ಕಾರಣ ಯಾಕೆ ಹೇಳಿ? ದಲಿತ ದಲಿತನಲ್ಲಿರ್ತಕ್ಕಂಥ ರಾಷ್ಟ್ರಪ್ರೇಮ, ದಲಿತನಲ್ಲಿರ್ತಕ್ಕಂಥ ಧರ್ಮ ಜಾಗೃತಿ ಮತ್ತೆ ಧರ್ಮದ ಒಲವು ನೋಡ್ಬಿಟ್ರೆ, ಹೊಗಳು ಬಿಟ್ರೆ ನಮಗೆ ಎಲ್ಲಿ ಅಸ್ತಿತ್ವ ಹೊರಟೋಗ್ಬಿಡುತ್ತೋ ಅಂತೇಳಿ ಕೆಲವೊಂದು ಮೂರ್ಖನು ಮೂರ್ಖ ಹಿಂದೂ ಮುಖಂಡರು ಇವತ್ತಿಗೂ ಅದನ್ನೇ ಅಸ್ತಿತ್ವವನ್ನಾಗಿ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಮುಖಂಡರು ಅನ್ಸ್ಕೊಂಡಂತವ್ರು ಇವತ್ತು ಸೂಲಿಬೆಲೆ ಚಕ್ರವರ್ತಿಯವರು ಲೈವ್ ಅಲ್ಲಿ ಬಂದಿದ್ರು ಬೆಳಿಗ್ಗೆ, ನಾನು ನೋಡಿದೆ. ಕಿರಿಕೀರ್ತಿಯವರನ್ನ ಹೇಳಿದ್ರು, ಹೊಗಳಿದ್ರು, ಹೇಳಿಲ್ಲ ಹೊಗಳಿದ್ರು, ಸಂತೋಷ, ನನಗೆ ಮುಜುಗರ ಇಲ್ಲ. ವಸಂತ್ ಗಿಳಿಯಾರ್ ಬಗ್ಗೆ ಮಾತಾಡಿದ್ರು, ಮುಜುಗರ ಇಲ್ಲ, ಯಾಕೆಂದ್ರೆ ಅವರು ಸುದೀರ್ಘ ಹೋರಾಟ ಮಾಡಿದ್ದಾರೆ. ನಾವು ಮೊನ್ನೆ ಮೊನ್ನೆ ಮಾತ್ರ ಧರ್ಮಸ್ಥಳದ ಪರವಾಗಿ ಮಾತಾಡಿರ್ತಕ್ಕಂಥದ್ದು ಅದು ಸತ್ಯ. ಆದರೆ ಎಲ್ಲೂ ಒಂದೇ ಒಂದು ಮಾತು ಬರಲಿಲ್ಲ. ಏನಪ್ಪಾ, ಇದುವರೆಗೂ ಎಲ್ಲರೂ ಮೌನರಾಗಿದ್ರು, ಆದ್ರೆ ಮಧುಗಿರಿ ಮೋದಿ ಹೋಗಿ ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ಭಕ್ತರನ್ನು ಉದ್ದೇಶಿಸಿ ಆತ ಭಕ್ತಿಯಿಂದ, ಗೌರವದಿಂದ, ಆ ಒಂದು ಕ್ಷೇತ್ರದ ಮೇಲಿರ್ತಕ್ಕಂಥ ಭಕ್ತಿ ಮತ್ತು ಗೌರವದಿಂದ ಭಕ್ತರ ಹೆದ್ದೇಳಿ ಮಾತನಾಡಿ ಅಂತೇಳಿ ಕೇಳ್ಕೊಂಡ್ರು. ಅದಾದ ನಂತರ ಪವಾಡದಂತೆ ಇಡೀ ರಾಜ್ಯಾದ್ಯಂತ ಸಂಚಲನ ಮೂಡಿಸ್ಬಿಡ್ತು ಅಂತೇಳಿ ಹೇಳಲಿಲ್ಲ. ಬೇಡ, ಅವ್ರು ಹೇಳಲ್ಲ. ಯಾಕೆಂದ್ರೆ ಅವ್ರ ಬಾಯಲ್ಲಿ ನನ್ನ ಮಾತು ಬಂದ್ಬಿಟ್ಟು, ನನ್ನ ಹೆಸರು ಬಂದ್ಬಿಟ್ರೆ ಅವರಿಗೆ ಕಳಂಕ ಆಗ್ಬಿಡುತ್ತೆ. ಯಾಕೆಂದ್ರೆ ನಾನು ಜಾತಿಯಲ್ಲಿ ಅಸ್ಪೃಶ್ಯ, ಅಸ್ಪೃಶ್ಯ ನಾನು ಜಾತಿಯಲ್ಲಿ. ವರ್ಷದ ಹೋರಾಟದಲ್ಲಿ ನಾನು ನೋಡ್ತಲೇ ಇದ್ದೀನಿ. ಇಪ್ಪತ್ತು ವರ್ಷದಿಂದ ನಾನು ಧರ್ಮದ ಪರ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಹಿಂದೆ ಯಾರಾದ್ರೂ ಹತ್ತು ಜನ ನಿಂತ್ಕೊಂಡಿದ್ದನ್ನ ನೀವು ನೋಡಿದ್ದೀರಾ? ನಿಂತ್ಕೊಳಲ್ಲ ರೀ. ಅವನು ದಲಿತ, ಅವನ ಹಿಂದೆ ನಾವು ನಿಂತ್ಕೊಬಿಟ್ರೆ ನಾವು ಕೀಳಾಗ್ಬಿಡ್ತೀವಿ, ಅವನಿಗೆ ಒಳ್ಳೆ ಗೌರವ ಸಿಕ್ಬಿಡುತ್ತೆ. ಇದು ಫಸ್ಟ್ ಬದಲಾಗಬೇಕು, ಮನಸ್ಥಿತಿ ಬದಲಾಗಬೇಕು. ಹಿಂದೂಗಳಲ್ಲಿರ್ತಕ್ಕಂಥ, ಹಿಂದೂ ಮುಖಂಡರಲ್ಲಿರ್ತಕ್ಕಂಥ ಈ ಕೀಳು ಮನಸ್ಥಿತಿ ಬದಲಾಗದ ಹೊರತು ಹಿಂದುತ್ವ ಗಟ್ಟಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ನೂರಾರು ಪ್ರಕರಣ ಬರ್ತದೇ ಇರ್ತವೆ.
ನಾನೊಬ್ಬ ದಲಿತ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನನ್ನು ಮೂಲೆ ಗುಂಪು ಮಾಡಿದ್ದಾರೆ, ನನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾತಕ್ ಮಾಡಿದ್ದಾರೆ?
ನನಗೆ ವೇದಿಕೆ ಕೊಡ್ತಾ ಇಲ್ಲ. ಇದು ಚಕ್ರವರ್ತಿ ಸೂಲಿಬೆಲೆ ಮಾಡ್ತಾ ಇರುವಂಥದ್ದು. ಇದು ಮಧುಗಿರಿ ಮೋದಿ ಹೇಳಿರುವಂತಹ ವಿಚಾರ. ಸತ್ಯದ ಅರಿವು ಈಗಲಾದರೂ ಆಗ್ತಾ ಇದೆಯಲ್ಲ, ಮಧುಗಿರಿ ಮೋದಿ ಎಂಬ ವ್ಯಕ್ತಿಗೆ ಈಗಲಾದರೂ ಅರ್ಥ ಆಗ್ತಾ ಇದೆಯಲ್ಲ. ಮಧುಗಿರಿ ಮೋದಿಯವರು ಏನು ಭಾರತ ದೇಶವನ್ನ, ಹಿಂದೂ ಧರ್ಮವನ್ನ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ, ಯೋಗಿ ಆದಿತ್ಯನಾಥ್ ಅವ್ರನ್ನ ಈ ರೀತಿಯಾಗಿ ನಾನು ಸಮರ್ಥನೆ ಮಾಡಿಕೊಂಡು ಇಡೀ ದೇಶ ಸುತ್ತಾ ಇದ್ದೀನಿ, ಯಾರು ಭಾರತೀಯ ಜನತಾ ಪಕ್ಷದವ್ರು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ದೇಶ ಪರ್ಯಟನೆ ಮಾಡ್ತಾ ಇದ್ದೀನಿ, ನನಗೆ ಸಹಾಯ ಮಾಡಿ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ನಾನು ಬಿ ಎಲ್ ಸಂತೋಷ್ ಅವ್ರಿಗೂ ಹೇಳ್ದೆ, ಮತ್ತೊಬ್ಬರಿಗೂ ಹೇಳ್ದೆ, ಯಾರೂ ಸಪೋರ್ಟ್ ಮಾಡೋದಿಲ್ಲ. ನಾನು ದಲಿತನಾಗಿ ಹುಟ್ಟಿರುವುದೇ ನನಗೆ ತಪ್ಪಾಗಿದೆ, ನಾನು ಮೇಲ್ಜಾತಿಯವನಾಗಿ ಹುಟ್ಟಬೇಕಾಗಿತ್ತು, ಚಕ್ರವರ್ತಿ ಸೂಲಿಬೆಲೆ ಈ ರೀತಿ ಮಾಡಬಾರ್ದಾಗಿತ್ತು ಅನ್ನೋ ವಿಚಾರವನ್ನ ಮಧುಗಿರಿ ಮೋದಿಯವರು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಅವರು ಆವಾಗವಾಗ ಮನಸ್ಸಿಗೆ ನೋವಾದಾಗೆಲ್ಲ ಹೇಳ್ತಾ ಬರ್ತಾರೆ, ಅವರು ಮನಸ್ಸಿಗೆ ನೋವಾದಾಗೆಲ್ಲ ಹೇಳ್ತಾ ಇರ್ತಾರೆ. ಅದಾದ ನಂತರ ಮತ್ತೆ ಅದೇ ಟ್ರ್ಯಾಕಿಗೆ ಹೋಗ್ತಾರೆ. ಯಾವ ವಿಚಾರವಾಗಿ ಚಕ್ರವರ್ತಿ ಸೂಲಿಬೆಲೆ ಇವರನ್ನ ಜಾತಿಯ ಕಾರಣಕ್ಕೋಸ್ಕರವಾಗಿ ನಿರ್ಲಕ್ಷ್ಯ ಮಾಡಿದ್ರು ಅಂತೇಳಿ. ವಾಸ್ತವ ಸತ್ಯ ಅದು, ವಾಸ್ತವ ಸತ್ಯ ಅವರು ಬಳಕೆ ಮಾಡ್ಕೊಳ್ತಾರೆ. ಚಕ್ರವರ್ತಿ ಸೂಲಿಬೆಲೆ ಅವರನ್ನು ನೀವು ಗಮನಿಸಿ ನೋಡಿ, ಚಕ್ರವರ್ತಿ ಸೂಲಿಬೆಲೆ ಅವರನ್ನು ನೀವು ಗಮನಿಸಿ ನೋಡಿ, ಆ ವ್ಯಕ್ತಿ ಯಾವಾಗಲೂ ಅಷ್ಟೇನೆ, ಎಲ್ಲ ಪಿಚ್ ರೆಡಿಯಾಗಿರುತ್ತೆ, ವೇದಿಕೆ ರೆಡಿಯಾಗಿರುತ್ತೆ, ವೇದಿಕೆ ಮೇಲೆ ಬಂದು ಫೋಸ್ ಕೊಟ್ಟು ಹೋಗ್ತಾರೆ. ಯಾವತ್ತೂ ಸಂಘಟನೆ ಮಾಡಲ್ಲ ಅವರು, ಯಾವತ್ತೂ ಸಂಘಟನೆ ಮಾಡಿದ್ದಲ್ಲ, ಯಾರೋ ಸಂಘಟನೆ ಮಾಡಿರುವಂಥದ್ದನ್ನ ಇವರು ಬಂದು ವೇದಿಕೆ ಮೇಲೆ ಬಂದು ಭಾಷಣ ಮಾಡಿ ಹೊಟ್ಟೋಗ್ತಾರೆ. ಮಧುಗಿರಿ ಮೋದಿ ಅವರಿಗೆ ಈಗಲಾದರೂ ಜ್ಞಾನೋದಯ ಆಗುತ್ತಾ? ಆಗೋದಿಲ್ಲ. ಇವತ್ತು ವಿಡಿಯೋ ಮಾಡಿ ಹಾಕಿದ್ದಾರೆ, ಇನ್ನೊಂದು ವಾರದ ಒಂದು ವಾರ ಆದ್ಮೇಲೆ ಮತ್ತೆ ಅದೇ ಟ್ರ್ಯಾಕಿಗೆ ಬರ್ತಾರೆ ಅವರು. ಇವರು ಬಹಳಷ್ಟು ನೋಡ್ಬಿಟ್ಟಿದ್ದೀವಿ. ಪಾಪ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ನಾನು ಸಹ ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ, ದೇಶದ ಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ, ನನಗೆ ಯಾಕೆ ಪ್ರಾತಿನಿಧ್ಯತೆ ಕೊಡ್ತಾ ಇಲ್ಲ, ನನಗೆ ಯಾಕೆ ಸಪೋರ್ಟ್ ಕೊಡ್ತಾ ಇಲ್ಲ, ಇವ್ರುಗಳಿಗೆ ಮಾತ್ರ ವೇದಿಕೆಗಳು, ಇವ್ರಿಗೆ ಮಾತ್ರ ಓಡಾಡೋಕ್ಕೆ ಕಾರುಗಳು, ಇವ್ರಿಗೆ ಮಾತ್ರ ಎಲ್ಲ ಫೆಸಿಲಿಟಿಗಳು ಕೊಡ್ತಾ ಇದ್ದಾರೆ, ವೇದಿಕೆಯ ಮೇಲೆ ಕರೆದು ಅವರಿಗೆ ಕೂರಿಸ್ತಾರೆ, ನನ್ನನ್ನು ಯಾಕೆ ಕೂರಿಸ್ತಾ ಇಲ್ಲ? ಇದು ಮಧುಗಿರಿ ಮೋದಿ ಅವರು ಕೇಳ್ತಾ ಇರುವಂಥದ್ದು ಸತ್ಯ ಕೂಡ. ಯಾತಕ್ಕೆ ಒಬ್ಬ ಪ್ರಾಮಾಣಿಕ, ಒಬ್ಬ ದಲಿತನಾಗಿದ್ದುಕೊಂಡು ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ, ದನಿ ಎತ್ತುತ್ತಾ ಇರುವಂತಹ ಒಬ್ಬ ಮಧುಗಿರಿ ಮೋದಿ ಅವರಿಗೆ ಸಪೋರ್ಟ್ ಕೊಡಬೇಕಾಗಿತ್ತು. ಚಕ್ರವರ್ತಿ ಸೂಲಿಬೆಲೆ ಅವರು ಅವ್ರನ್ನ ನಿರ್ಲಕ್ಷ್ಯ ಮಾಡಬಾರ್ದಾಗಿತ್ತು. ಯಾತಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವ್ರು ಹೇಳಿರೋ ಪ್ರಕಾರ ಅವರು ಜಾತಿ ತಾರತಮ್ಯ ಮಾಡ್ತಾ ಇದ್ದಾರೆ. ಖಂಡಿತವಾಗಲೂ ಇದೆ, ಖಂಡಿತವಾಗಲೂ ಇದೆ. ನಾವು ಹಿಂದೂ ನಾವೆಲ್ಲ ಒಂದು ಅಂತ ನಾವೇನು ಹೇಳ್ತೀವಲ್ಲ, ಹಿಂದೂ ನಾವೆಲ್ಲ ಒಂದು ಅಂತ ಹೇಳುವವರು ಯಾರು? ಹಿಂದೂ ನಾವೆಲ್ಲ ಒಂದು ಅಂತ ಹೇಳುವವರು ಯಾರು ಹೇಳಿ? ಹಿಂದುಳಿದ ವರ್ಗದವರಲ್ಲ, ದಲಿತ ವರ್ಗದವರಲ್ಲ, ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ನವರು ಅನಾದಿ ಕಾಲದಿಂದಲಿರುವಂಥವರು ಇದನ್ನೇ ಸ್ಲೋಗನ್ ಆಗಿ ಮಾಡ್ಕೊಂಡು ಬಂದು ಭಾವನೆಗಳನ್ನು ಬಿತ್ತಿ ಇಂತಹ ಮಧುಗಿರಿ ಮೋದಿ ಅಂತವರು, ಈ ಪುನೀತ್ ಕೆರೆಹಳ್ಳಿ ಅಂತವರು ಇಂಥವರನ್ನ ಬ್ರೈನ್ ವಾಶ್ ಮಾಡಿ ಪಾಪ ಇಂಥವರನ್ನ ಹೋರಾಟಗಳಿಗೆ ಹಚ್ತಾರೆ, ಇವ್ರ ಮೇಲೆ ಕೇಸುಗಳನ್ನು ಹಾಕಿಸ್ತಾರೆ, ಅವ್ರ ಪಾಡ್ಗೆ ಅವ್ರು ಆರಾಮಾಗಿರ್ತಾರೆ. ನಿಜಕ್ಕೂ ಮಧುಗಿರಿ ಮೋದಿ ಅವರ ವಿಚಾರವನ್ನ ಈ ವಿಡಿಯೋಗಳನ್ನು ಮಾಡಿ ಹಾಕಿದಾಗ ನಮ್ಗೆ ಅನ್ಸಿದ್ದೇನೆಂದ್ರೆ, ನಾನೊಬ್ಬ ದಲಿತ, ಅದಕ್ಕೋಸ್ಕರ ನಿರ್ಲಕ್ಷ್ಯ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಅದ್ರ ಬಗ್ಗೆ ಮಾತನಾಡಬೇಕಾಯ್ತು. ದಲಿತರನ್ನ, ಹಿಂದುಳಿದ ವರ್ಗದವರನ್ನ ಯಾವತ್ತಿಗೂ ಸಹ ಯಾವತ್ತಿಗೂ ಸಹ ಅವರನ್ನ ಮೇಲೆ ಬರಲಿಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರವಾಗಿ ಈ ವರ್ಗಗಳು ಇವತ್ತಿಗೂ ಸಹ ಕೆಳಮಟ್ಟಕ್ಕೆ ಇರುವಂಥದ್ದು. ಈ ಮಟ್ಟಕ್ಕೆ ಕೆಳವರ್ಗದವರು ಅಂತ ಹೇಳಿ ಒಂದು ಬ್ರ್ಯಾಂಡ್ ಕೊಟ್ಬಿಟ್ಟಿದ್ದಾರೆ, ಮೇಲ್ವರ್ಗದವರು ಅಂತ ಒಂದು ಬ್ರ್ಯಾಂಡ್ ಕೊಟ್ಬಿಟ್ಟಿದ್ದಾರೆ. ಮೇಲ್ವರ್ಗದವರು ಯಾವತ್ತು ಮೇಲ್ವರ್ಗದವರಿಗೆ ಇರಕ್ಕೆ ಬಯಸ್ತಾ ಇದ್ದಾರೆ, ಕೆಳವರ್ಗದವ್ರನ್ನ ಕೆಳಕ್ಕೆ ತುಳಿಯಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಏನೇನೋ ಸರ್ಕಸ್ ಮಾಡ್ತಾರೆ ಮಧುಗಿರಿ ಮೋದಿ, ಏನೇನೋ ಸರ್ಕಸ್ ಮಾಡ್ತಾರೆ. ಆದರೆ ಏನೇ ಸರ್ಕಸ್ ಮಾಡಿ, ಏನೇ ಪೋಸ್ಟ್ ಹಾಕಿ, ಏನೇ ವಿಡಿಯೋ ಮಾಡಿ, ಏನೇ ಮಾಡಿದ್ರು ಮಧುಗಿರಿ ಮೋದಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ವೇದಿಕೆ ಕೊಡೋದಿಲ್ಲ, ಅವ್ರ ಜೊತೆಯಲ್ಲಿ ಕೂರಿಸ್ಕೊಳ್ಳೋದಿಲ್ಲ, ಅವ್ರ ಜೊತೆಗೆ ಏನೋ ಪರ್ಯಟನೆಗೆ ಕರ್ಕೊಂಡು ಹೋಗೋದಿಲ್ಲ, ಅವರಿಗೆ ಸರಿಯಾದಂತಹ ಪ್ರಾತಿನಿಧ್ಯತೆ ಕೊಡೋದಿಲ್ಲ. ಇದಂತೂ ಸತ್ಯ. ಯಾಕೆ ಅಂತಂದರೆ ಮಧುಗಿರಿ ಮೋದಿ ಒಬ್ಬ ದಲಿತನಾಗಿ ಹುಟ್ಟಿದ್ದೇನೆ ಅಂತ ಹೇಳ್ಕೊಂಡಿದ್ದಾರಲ್ಲ ಅವ್ರ ವಿಡಿಯೋದಲ್ಲಿ, ಆ ಕಾರಣಕ್ಕೋಸ್ಕರವಾಗಿ ಇರಬಹುದು. ಅನಾದಿ ಕಾಲದಿಂದಲೂ ನಾವು ಕೇಳ್ತಾ ಇರುವುದು ಏನು, ಶೋಷಿತ ವರ್ಗಗಳು ಸಹ ಈ ಭಾರತದ ಪ್ರಾಯ ಭಾರತೀಯರು, ನಾವು ಪ್ರಜೆಗಳು, ಎಲ್ಲರಿಗೂ ಎಲ್ಲ ಪಾಂಡಿತ್ಯ ಇರಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ವೇದಿಕೆ ರೆಡಿ ಮಾಡಿಕೊಟ್ರೆ ಬಂದು ಟ್ರಿಮ್ ಆಗಿ ಬಂದು ಉದ್ದುದ್ದ ಭಾಷಣ ಮಾಡಿ ಹೋಗ್ತಾರೆ. ಪುನೀತ್ ಕೆರೆಹಳ್ಳಿ ಅಂತವರು ಪಾಪ ಅದನ್ನೇ ನಂಬಿಕೊಂಡು ಗೂಗಲ್ ಪೇ, ಫೋನ್ ಪೇ ಮೂಲಕ ಜೀವನ ಮಾಡ್ತಾ ಇದ್ದಾರೆ, ಮತ್ತಷ್ಟು ಜನರನ್ನ ವೇದಿಕೆ ಮಾಡಿಕೊಡ್ತಾರೆ. ಇಂತಹ ಮಧುಗಿರಿ ಮೋದಿ ಅಂತವರು ಏನೋ ಕೆಲಸ ಮಾಡ್ತಾ ಇದ್ದಾರೆ, ಹಿಂದುತ್ವ ಹಿಂದುತ್ವ ಅಂತ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ವೇದಿಕೆ ಕರೆದು ಕೊಡಬೇಕಾಗಿತ್ತು, ಕೊಡಲಿಲ್ಲ. ಯಾತಕ್ಕೆ ಕೊಡಲಿಲ್ಲ? ಪ್ರಶ್ನೆ ಉತ್ತರ ಎಲ್ಲ ನಿಮ್ಮಲ್ಲೇ ಇರುತ್ತೆ. ಯಾಕೆ ವಿಚಾರ ಮಾತಾಡಿದೆ ಅಂತಂದರೆ, ಒಬ್ಬ ದಲಿತ, ನಾನೊಬ್ಬ ದಲಿತ ಅನ್ನೋ ಕಾರಣಕ್ಕೋಸ್ಕರವಾಗಿ ನನಗೆ ವೇದಿಕೆ ಕೊಡಲಿಲ್ಲ ಅನ್ನೋ ವಿಚಾರವನ್ನು ವಿಡಿಯೋದಲ್ಲಿ ನೋಡಿ ನಾವು ಈ ವಿಡಿಯೋ ಮಾಡಬೇಕಾಗಿತ್ತು. ಸತ್ಯ, ವಾಸ್ತವ ಸತ್ಯ. ಅನಾದಿ ಕಾಲದಿಂದಲೂ ಶೋಷಿತ ವರ್ಗಗಳು ಏನಿದಾವಲ್ಲ, ಈ ಶೋಷಿತ ವರ್ಗಗಳು ತುಳಿತಕ್ಕೆ ಒಳಪಡ್ತಾನೇ ಇದ್ದಾವೆ, ತುಳಿತಕ್ಕೆ ಒಳಪಡ್ತಾನೇ ಇದ್ದಾವೆ. ಅನ್ಯ ಧರ್ಮದವರಿಂದ ಅಲ್ಲ, ಅನ್ಯದ್ರ ಮುಸಲ್ಮಾನರಾಗಲಿ ಕ್ರೈಸ್ತರಾಗಲಿ ಈ ದಲಿತ ಮತ್ತು ಹಿಂದುಳಿದ ವರ್ಗದವರನ್ನ ತುಳಿತಾ ಇಲ್ಲ. ತುಳಿತಾ ಇರುವುದೇ ಹಿಂದೂ ಧರ್ಮದಲ್ಲಿರುವಂಥ ಕೆಲವೊಬ್ಬರು. ಅರ್ಥ ಆಗಿರಬೇಕು ಅನ್ಕೊಳ್ತೇನೆ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.